ಪ್ರಭು ಬನ್ನಿ.
ಮೇಡಮ್, ನೀವು ಒಂದ್ಸರಿ ಈ ಕಡೆ ಬನ್ನಿ.
ಹೀರೋ ಇದ್ದಾರೆ ಬಿಡ್ರ ಒಂದೇ ಒಂದು ನಿಮಿಷ.
ಇಲ್ಲ.
ಎಲ್ಲ ಓಕೆ ಅಂದ್ಮೇಲೆ ನಾನು ಇರ್ತೀನಿ.
ಓಕೆ.
ಓಕೆನಾ?
Madam okay.
Mobile ಸ್ವಲ್ಪ ಹಿಂದ್ಗಡೆ ಇಟ್ಕೊಳ್ಳಿ, ಕ್ಯಾಮ್ರಾ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you so much.
ಅಪ್ಪ, ಸೈಲೆಂಟ್ ಆಗಿರೋ, ಎರಡೇ ನಿಮಿಷ. ಲೇಟ್ ಮಾಡಿದ್ರೆ ಲೇಟ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. Thank you so much ಎಲ್ಲರೂ ಇಲ್ಲಿ ಇರೋದಕ್ಕೆ. ನಾನು ಫಸ್ಟ್ ಸಿನಿಮಾ ನೋಡಿದ್ದು, ನಿನ್ನೆ ನೋಡೋಕೆ ಆಗಿರ್ಲಿಲ್ಲ. ಬಟ್ ಸಿನಿಮಾ ನೋಡ್ತಾ ನೋಡ್ತಾ ಸಖತ್ ಕನೆಕ್ಟ್ ಆದ್ವಿ ಅಂತ ಹೇಳ್ಬೋದು. ನನಗೆ ಸಿನಿಮಾ ಮಾಡಿದ್ರು ಕೂಡ ನನಗೆ ಎಷ್ಟೊಂದು ಟ್ವಿಸ್ಟ್ಸ್ ಅಂಡ್ ಟರ್ನ್ಸ್ ಶಾಕ್ ಕೊಡ್ತು. sharan ಸರು ಮತ್ತೆ ನಮ್ದೆಲ್ಲ ಟೀಮ್ ಎಂಟ್ರಿ ಆಗಿರ್ಬೋದು, ಅದೆಲ್ಲ ನನಗೆ ಶೂಟಿಂಗ್ ಟೈಮ್ ನೆನಪಾಗ್ತಾ ಇತ್ತು ಆ್ಯಕ್ಚುಲಿ. ಅದರಲ್ಲೂ climax the highlight of the movie ಅಂತ ಹೇಳ್ಬೋದು. ಅದರಲ್ಲೂ ಆಂಜನೇಯ ಅಂದ್ರೆ ಒಂದು ಪವರ್, ಆಂಜನೇಯ ಅಂದ್ರೆ ಒಂದು ಎಮೋಷನ್ ಎಲ್ರಿಗೂ ಕೂಡ.
ಮಮ್ಮಿ ಹತ್ರ ಹೋಗ್ಬೇಡ, ಅದಕ್ಕೆ ಅದಕ್ಕೆ ಮಮ್ಮಿ ಹತ್ರ ಹೋಗ್ಬಿಟ್ಟು ನಾನು ಇಸ್ಕೊಳ್ತಾ ಹೋಗ್ಮಾ
ಆ ಒಂದು ಎಮೋಷನ್ ಇಟ್ಕೊಂಡು ಕ್ಲೈಮ್ಯಾಕ್ಸ್ ಎಂಡ್ ಆಗುವಂಥದ್ದು ಒಂಥರ ವಿಭಿನ್ನವಾದ ಅನುಭವ. ಆ್ಯಂಡ್ ನನ್ನ ಪಾತ್ರನೂ ಮೊದಲನೇದಾಗಿ ಒಂದು ರೀತಿ ವಿಭಿನ್ನವಾಗಿ ಪ್ರಯತ್ನ ಪಟ್ಟಿದ್ದೀನಿ.
ಅಂದ್ರೆ ಇಸ್ಕಾಕ್ಬಿಡ್ತೀನಿ ನಾನು.
ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಅಂಡ್ ನಮ್ದೊಂದು ನಾಲ್ಕು ಜನದ ಗ್ರೂಪ್ ಏನಿದೆ, ಅದೇನೋ ಒಂದು ಮೋಡಿ ಮಾಡಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಹಬ್ಬ ಬರ್ತಾ ಇದೆ, ಸೊ ಹಬ್ಬಕ್ಕೆ ಸಾಕಷ್ಟು ರಜಾ ಸಿಗ್ತಾ ಇದೆ. ಇಡೀ ಫ್ಯಾಮಿಲಿ ಸಮೇತ ಬಂದು ನೀವು ನೋಡಿದ್ದೀರಾ. ಹಾರರ್ ಸಿನಿಮಾ ಆದ್ರೂ ಕೂಡ ಎಲ್ಲೂ ಕೂಡ ಒಂಥರ ನೋಡೋದಕ್ಕೆ ಆಗಲ್ಲ ಅಥವಾ ಒಂದು ಏನಂತಾರೆ, ಫ್ಯಾಮಿಲಿ ಕುತ್ಕೊಂಡು ನೋಡೋದಕ್ಕಾಗಲ್ಲ, ಭಯಂಕರ ಭಯ ಪಡಿಸುತ್ತೆ, ಆದ್ರೆ ಭಯಂಕರವಾಗಿಲ್ಲ. ಸೊ ದಯವಿಟ್ಟು ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ. choo mantar ಸಿನಿಮಾನ ನಿಮ್ಮ ಮಡಲಿಗೆ ಹಾಕಿದೀವಿ. ಹಬ್ಬದ ಟೈಮ್ ಬೇರೆ, ಸುಗ್ಗಿ ಏನು ಹಬ್ಬ ಇದು. ಸೊ ದಯವಿಟ್ಟು ಆ ಒಂದು ಸಂಭ್ರಮನ ನಮ್ಮ ಕನ್ನಡ ಚಲನಚಿತ್ರಕ್ಕೆ ಕೊಡಿ. ದಯವಿಟ್ಟು choo mantar ಸಿನಿಮಾ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ತುಂಬಾ ಒಳ್ಳೆ ರೆಸ್ಪಾನ್ಸ್. ನಾನು ಆಕ್ಚುಲಿ ನಿನ್ನೆ ರಾತ್ರಿ ಸಿನಿಮಾ ನೋಡಿದೆ. ಪ್ರೀಮಿಯರ್ ಶೋ ಅಲ್ಲಿ ಎಲ್ಲ ಆಡಿಯನ್ಸ್ ಜೊತೆ, ಪ್ರೆಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದೆ. ರಿಯಾಕ್ಷನ್ ಕೇಳಿದಾಗ ಏನ್ ಖುಷಿ ಅಂದ್ರೆ, ನಾವೆಲ್ಲೆಲ್ಲ ಅನ್ಕೊಂಡಿದ್ವಿ ಕಾಮಿಡಿ ಆಗಿರ್ಲಿ, ಹಾರರ್ ಆಗಿರ್ಲಿ, ತುಂಬಾ ವರ್ಕೌಟ್ ಆಗಿದೆ. Sharan ಸರ್ ಅಫ್ಕೋರ್ಸ್ ಎಂಟ್ರಿ, ನಾನೇ ಇದಾಗ್ಬಿಟ್ಟೆ ಅವ್ರ ಎಂಟ್ರಿ ನೋಡ್ಬಿಟ್ಟು. ಎರಡೂ ಡೈನಮೋ, ಮೋಸ್ಟ್ ಇಂಪಾರ್ಟೆಂಟ್ಲಿ ಡೈನಮೋ ಎಲ್ಲ. ನನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I am very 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 happy. ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಇವಾಗ. ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಯಾಕೆಂದ್ರೆ this is a theatrical experience cinema movie. Sound system ಆಗಿರ್ಲಿ, ವಿಜುವಲ್ಸ್ ಆಗಿರ್ಲಿ, ನಿಮ್ಗೆ ಆ ಗೂಸ್ ಬಂಪ್ಸ್ ಕೊಡುವಂತ ಮೊಮೆಂಟ್ಸ್ ಆಗಿರ್ಲಿ, ಸಿನಿಮ್ಯಾಟಿಕ್ ಪಕ್ಕಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.
Madam ಬನ್ನಿ ಮೇಡಮ್ ಈ ಕಡೆ. sharan ಸರ್, ನೀವು ಈ ಕಡೆ ಬನ್ನಿ.
ಬೇಡ, ಇಲ್ಲೇ ಇರಿ.
ಅಲ್ಲ, ನೀವು ಈ ಕಡೆ ಬನ್ನಿ, ಕ್ಯಾಮ್ರಾ ನೀವು ಈ ಕಡೆ ಬನ್ನಿ, ಕ್ಯಾಮ್ರಾ ಫೇಸ್.
ಇಲ್ಲ.
ನಾನು ಮೂವ್ ಆಗ್ತೀನಿ.
ಪ್ಲಗ್ ಮಾಡ್ಕೊ.
ಹಾಯ್, ಎಲ್ರಿಗೂ ನಮಸ್ಕಾರ. ಒಂದ್ 2 ವರ್ಷದ ಹಿಂದೆ ಒಂದು ಸಿನಿಮಾ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋ ಒಂದು ಸಿನಿಮಾ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋ ಒಂದು ಸಿನಿಮಾ ಕಾಂತಾರ.
ಹಾ ಹಾ ಹಾ
ನಾನು ಯಾವುದು ಸಿನಿಮಾ ಕಂಪೇರ್ ಮಾಡ್ತಾ ಇಲ್ಲ. ಒಂದು ಹಂತಕ್ಕೆ ಈ ಗೂಸ್ ಬಂಪ್ಸ್ ಅಂತ ಏನಿದೆ, ಆ್ಯಕ್ಚುಲಿ ಎಲ್ರಿಗೂ ಫೀಲ್ ಆಗಿತ್ತು ಆ ಪರ್ಟಿಕ್ಯುಲರ್ಲಿ ಕ್ಲೈಮ್ಯಾಕ್ಸಲ್ಲಿ. ಇವತ್ತು ನಾನು ಈ ಸಿನಿಮಾನ ಎರಡನೇ ಸತಿ ನೋಡೋದು. ನಿನ್ನೆ ರಾತ್ರಿ ನೋಡಿದ್ದೆ first time, I was shocked. And ಇವತ್ತು ಆ್ಯಕ್ಚುಲಿ ನಾನು ಎರಡನೇ ಸತಿ ನೋಡಬೇಕಾದ್ರೆ, ಯೂಶಲಿ ಕೆಲವೊಂದು ಇಮೋಷನ್ಸು, ಫಾರ್ ಎಕ್ಸಾಂಪಲ್ ಒಂದು ಲಾಫ್ಟರ್ ಆಗಿರ್ಬೋದು, ಇಲ್ಲ ಒಂದು ಯಾವುದೇ ಒಂದು ಇಮೋಷನ್ ಆಗಿರ್ಬೋದು, ಗೊತ್ತಿರೋ ವಿಷಯ ಇನ್ನೊಂದ್ಸತಿ ನಿಮಗೆ ಅದನ್ನ ಟಚ್ ಮಾಡಿದ್ರೆ ನಿಮ್ಮ ರಿಯಾಕ್ಷನ್ ಸೇಮ್ ಇರಲ್ಲ. ಯಾಕಂದ್ರೆ ನೀವು ಆಲ್ರೆಡಿ ಅದನ್ನ ಯೂಸ್ ಟು ಆಗಿರ್ತೀರ. ಬಟ್ ಇವತ್ತು ಕೂಡ ಆ ಕ್ಲೈಮ್ಯಾಕ್ಸ್ ನೋಡ್ಬೇಕಾದ್ರೆ ಆ ರೋಮಾಂಚನ ಇದೆಯಲ್ವಾ, ಅದ್ಭುತವಾಗಿತ್ತು. ಆ್ಯಂಡ್ I think ಬರೀ ಕ್ಲೈಮ್ಯಾಕ್ಸ್ ಅಂತ ಅಲ್ಲ, ಇವನ್ ಇಂಟರ್ವಲ್ ಬ್ಲಾಕ್ ಕೂಡ ಅಷ್ಟೇ ಇಂಪ್ಯಾಕ್ಟ್ಫುಲ್ ಆಗಿದೆ. ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಏನು ಹೇಳ್ತೀವಿ, again all credits to Resul Pookutty ಅವರಿಗೆ, ಆಸ್ಕರ್ ವಿನ್ನಿಂಗ್ ಸೌಂಡ್ ಡಿಸೈನರ್ ಅವರು. ಅಂತ ಒಂದು ದೊಡ್ಡ ವ್ಯಕ್ತಿತ್ವ ನಮ್ಮ ಸಿನಿಮಾದು ಸೌಂಡ್ ಡಿಸೈನ್ ಮಾಡಿದ್ದಾರೆ ಅಂದ್ರೆ, ಅದಕ್ಕೋಸ್ಕರ ಅಟ್ಲೀಸ್ಟ್ ನೀವು ಥಿಯೇಟರ್ಗೆ ಬಂದೇ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಒಳ್ಳೆ ಥಿಯೇಟರ್ನ ಆಯ್ಕೆ ಮಾಡ್ಕೊಳ್ಳಿ. ವಿಜುವಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಈ ಸಿನಿಮಾನ ನೋಡಿ. Thank you so much.
ಒಂದ್ ಸೆಕೆಂಡ್. ನೀವು ಮಿಡ್ಲಲ್ಲಿ ಯಾರು ಲೋಗೋ ತಂದಿಡಬೇಡಿ, ನಮಗಾಗಲ್ಲ ಇಲ್ಲಿ ಹಿಡ್ಕೊಳಕ್ಕೆ. ಯಾರು ಹಿಡ್ಕೊಂತಾರೆ ಒಂದ್ಸಲನೇ ಹಿಡ್ಕೊಳ್ಳಿ, ಐದಾರು
ಏನಾದ್ರು ಪಾಯಿಂಟ್ಸ್ ಹೇಳ್ಬೇಕಾ?
ಹೇಳಿ ಹೇಳಿ.
ಸಲ ತೆಗ್ದು ತೆಗಿಯೋದು ಮಾಡಕ್ಕೆ.
ಬರ್ತೀನಿ, ನಾನು ಮಾತಾಡ್ತೀನಿ. ಮಾತಿಲ್ದೇನೆ ಭಯ ಪಡ್ಸಿರೋದಲ್ಲ. ಫಸ್ಟ್ ನೀವು ಹೇಳಿ ಸಿನಿಮಾ ಬಗ್ಗೆ, ಆಮೇಲೆ ನಾವು ಕೇಳ್ತೀವಿ.
ಬನ್ನಿ ಬನ್ನಿ, ಜೊತೆಗೆ ಬಂದ್ಬಿಡಿ.
ಒಂದ್ ಸೆಕೆಂಡ್, ಬರ್ತಾ ಇದ್ದೇನೆ ಅದಕ್ಕೇನೆ.
ಹಾ, ಬನ್ನಿ ಸರ್.
ಬಂದೆ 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 ಬಂದೆ.
ಬನ್ನಿ ಬನ್ನಿ ಬನ್ನಿ.
ಟೇಕ್.
Yes madam.
Okay, ಎಲ್ರಿಗೂ ನಮಸ್ಕಾರ. ಇವತ್ತು choo mantar ರಿಲೀಸ್ ಆಗಿದೆ. ಆಕ್ಚುಲಿ ನಿನ್ನೆ ಸಂಜೆನೂ ನೋಡಿದ್ವಿ, ಇವತ್ತು ನೋಡಿದ್ವಿ. ಒಂದ್ಸತಿ ನೋಡಿದ ತಕ್ಷಣ ಓಕೆ, ಲೈಕ್ ನೆನ್ನೆ ನೋಡಿದೀವಿ, ಇವತ್ತೇನು ಅನ್ಸಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ಇವತ್ ಮತ್ತೆ ನೋಡಿದಾಗ ಎಷ್ಟು ಥ್ರಿಲ್ಲಿಂಗ್ ಇತ್ತು ಅಂದ್ರೆ ಸಖತ್ತಾಗಿತ್ತು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ. ಒಂದು ಒಳ್ಳೆ ಹೈ ಕ್ವಾಲಿಟಿ ಸಿನಿಮಾ ನಮ್ಮ ಕನ್ನಡದಲ್ಲಿ ಬಂದಿದೆ. ನಾವು ಸುಮ್ಮನೆ ಇಂಗ್ಲೀಷಲ್ಲಿ ಹಂಗೆ ಮಾಡ್ತಾರೆ, ಹಿಂದಿಲಿ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ ಹೇಳ್ತೀವಿ. ನಮ್ಮ ಕನ್ನಡದಲ್ಲೂ ಕೂಡ ಒಂದು ಒಳ್ಳೆ ಸಿನಿಮಾ ಇದೆ, ಒಳ್ಳೆ ಕಂಟೆಂಟ್ ಇದೆ, ಕಮರ್ಷಿಯಲ್ ಸಿನಿಮಾ. ನೀವು ಏನು ಬೇಕಾದ್ರೂ ಹೇಳ್ಬೋದು. ನೀವು ಬಂದು ಸಿನಿಮಾ ನೋಡಿ, ಆಮೇಲೆ ನೀವೇ ಡಿಸೈಡ್ ಮಾಡಿ ಹೆಂಗಿದೆ choo mantar ಅಂತ. ಸೊ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ.
ಇಡೀ ಸಿನಿಮಾದಲ್ಲಿ ಎಲ್ಲರೂ ಡೈಲಾಗಲ್ಲಿ ಭಯ ಪಡಿಸಿದ್ರೆ, ನೀವು ಒಂದೇ ಒಂದು ಡೈಲಾಗ್ ಅಲ್ಲದೆ ಲುಕ್ಕಲ್ಲಿ ಭಯ ಪಡಿಸಿರೋದು.
<laughs> Thank you, thank you. ಭಯ ಆಯ್ತಾ?
ಸೊ ಆ ವಿಚಾರವಾಗಿ ಖಂಡಿತವಾಗ್ಲು.
ಯಾ, ನಂದು ಕ್ಯಾರೆಕ್ಟರ್ ಬಗ್ಗೆ ಏನು ಜಾಸ್ತಿ ಹೇಳಲ್ಲ, ನೀವು ನೋಡಿ.